ರೈತ ಬಾಂಧವರೇ, ನಮ್ಮ ಹೆಸರು ಶ್ರೀನಿವಾಸ್ ಅಂತ, Marscareindia Pvt Ltd company ವತಿಯಿಂದ ಬಂದಿದ್ದೀವಿ. ನಾವು ಸೇಲ್ಸ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದೀವಿ ಈ ಕಂಪ್ನಿಯಲ್ಲಿ. ಕೊಪ್ಪಳ ಡಿಸ್ಟಿಕ್ಕು, ಗಂಗಾವತಿ ತಾಲೂಕು, ಲಕ್ಷ್ಮೀ ಕುಂಟೋಜಿ ಲಕ್ಷ್ಮೀ ಕ್ಯಾಂಪಲ್ಲಿ ಅವ್ರ ಪ್ಲಾಟಿಗೆ ಬಂದಿದ್ದೀವಿ. ಇವ್ರದ್ದು ಸುಮಾರು 20 ಎಕರೆ ಪ್ಲಾಟ್ ಇದೆ. ಇವ್ರು 20 ಎಕರೆ ಪ್ಲಾಟಿಗೆ ನಮ್ಮ ಮಾಸ್ಕೇರ್ ಕಂಪ್ನಿ ಪ್ರಾಡಕ್ಟ್ ಅನ್ನು ನೀಡಿದ್ವಿ. ಸರ್, ನಿಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು ರಾಘವೇಂದ್ರ ಸರ್.
ಸರ್, ಇದು ಮಾಸ್ಕೇರ್ ಕಂಪ್ನಿ ಲಿಕ್ವಿಡ್ ಎಲ್ಲ ಕೊಟ್ಟಿದ್ದೀವಲ್ಲ, ಯಾವ ತರ ನಿಮ್ಗೆ ಯೂಸ್ ಆಯ್ತು, ಹೆಂಗಾಯ್ತು ಖರ್ಚು ವೆಚ್ಚನಲ್ಲಿ?
ಇದು ಮಾಸ್ಕೇರಿ ಕಂಪ್ನಿಲಿದ್ದ ಇದು ಖರ್ಚು ವೆಚ್ಚ ಪಕ್ಕಗಳಂದ್ರೆ ಭಾರಿ ಕಮ್ಮಿ ಆಗೈತೆ. ಕಮ್ಮಿಲಿದ್ದ ನಾವೀಗ ಇದನ್ನು ಬಳಕೆ ಮಾಡ್ದಲ್ಲಿದ್ದ ಭಾರಿ ಇಳುವರಿನೂ ಬೇಸ್ ಬರಕತ್ತೈತಿ. ಈಗ ಮುಂದೆ ಖರ್ಚಿನಲ್ಲಿ ಮಾತ್ರ ಅಂದ್ರೆ ಅದಕ್ಕೆ ಇದಕ್ಕೆ ಭಾಳ ವ್ಯತ್ಯಾಸ ಐತೆ. ಖರ್ಚುನು ಕಡಿಮೆ ಆಗತ್ತೆ ನಮಗೆ. ಹಾಕ್ಯಂಬರೋ ಚೀಲ ಆಟೋ ಬಾಡಿಗಳಾತು ಯಾವ್ದಾತು ಕೂಡ ಖರ್ಚಿನಲ್ಲಿ ಭಾಳ ಕಮ್ಮಿ ಇಳುವರಿನಲ್ಲಿ ಕೂಡ ನಮ್ಮ ಕಮ್ಮಿ ಖರ್ಚಿನಲ್ಲಿ ದೊಡ್ಡ ಇಳುವರಿನೂ ಮಾಡ್ಕೋಬಹುದು. ಈ ಬೆಳೆಲಿದ್ದ ನಮಗೆ ಭಾರಿ ಉಳಿತಾಯ ಕಾಣಿಸಕತ್ತೈತಿ.
ಈಗ ಬೇರೆ ಕೆಮಿಕಲ್ ಫರ್ಟಿಲೈಸರ್ ಹಾಕ್ತಿದ್ರಲ್ಲ, ಅದ್ರದ್ದು ಖರ್ಚಿಗೂ ಇದಕ್ಕೂ ಏನು ವ್ಯತ್ಯಾಸ ಬರ್ತೈತಿ ನಿಮಗೀಗ?
ಖರ್ಚು ಇದಕ್ಕೆ ಅದಕ್ಕಂದ್ರೆ ಈಗ ಅದು ಅರ್ಧಕ್ಕರ್ಧ ಖರ್ಚು ಉಳಿತಾಯ ಬರಕತ್ತೈತಿ.
ಅರ್ಧಕ್ಕರ್ಧ ಉಳಿತಾಯ ಆಗ್ತೈತಿ ಕಂಪ್ನಿ ಪ್ರಾಡಕ್ಟ್ ಬಳಸೋದ್ರಿಂದ.
ಉಳಿತಾಯ ಬರಕತ್ತೈತಿ. ಉಳಿತಾಯ ಅರ್ಧಲಿದ್ದು ಉಳಿತಾಯ ಆಗ್ತೈತಿ.
ಓ,
ಯಾಕಂದ್ರೆ ಇದು 1 to double ಆತೈತಿ ಅದು.
ಅದೇ ಅದೇ.
ಈಗ ಇದು 500-600 ರೂಪಾಯಿದಲ್ಲಿ ಈ ಒಂದು ಲೀಟ್ರ್ ನಮಗೆ ಸಿಗ್ತಾ ಇದೆ, ಸಿಗಕತ್ತೈತಿ.
ಹ್ಮ್ ಹ್ಮ್
ಅದು ಎಲ್ಲಿ 1500, 2000, 1500ಲಿದ್ದ ಆಗ 1750ರ ತನಕ ಐತಿ ಈಗ.
ಅದೇ ಅದೇ, ಒಂದ್ ಚೀಲ ಫರ್ಟಿಲೈಸರ್ ಬಂದ.
ಒಂದು ಚೀಲ ಒಂದು ಚೀಲ ಪಟಾಸ್ ವಿತ್ 1750 ರೂಪಾಯಿ ಅಷ್ಟೇ ಐತಿ. ಎಲ್ಲ 1500 ಮೇಲೆಗಡೆ ಇದಾವೆ, ಕಮ್ಮಿ ಏನಿಲ್ಲ. ಎಲ್ಲ ಫರ್ಟಿಲೈಸರ್ಗಳು ಅಷ್ಟು ಮೇಲೆ ಇದಾವೆ.
ಅದೇ ಅದೇ.
ಇದು 500 ರೂಪಾಯಿ, 500-600 ರೂಪಾಯಿ ಲೀಟರ್ನಲ್ಲಿ ಎಲ್ಲ ಸರಿಯಾಗಿ ಬಿಡ್ತೈತಲ್ಲ.
ಈಗ ಫಸ್ಟ್ ಏನ್ ಇಳುವರಿ ಬರ್ತಿತ್ತು ನೀವು ಕೆಮಿಕಲ್ ಹಾಕಿದಾಗ, ಈಗ ಏನ್ ಇಳುವರಿ ಬರೋ ನಿರೀಕ್ಷೆಯಲ್ಲಿ ಇದೆ ನಿಮಗೆ?
ಕೆಮಿಕಲ್ ಹಾಕ್ದಾಗಲಿದ್ದು ಕೂಡ ನಮಗೆ ಅಷ್ಟಕ್ಕಷ್ಟೇ ಇಳುವರಿ. ಈಗ ಇದ್ರಲ್ಲಿದ್ದ ಮುಂದೆ ಯಾಕಂದ್ರೆ ಭೂಮಿಗಿನ ಫಲವತ್ತಾಗಲಿದ್ದ ಒಳ್ಳೆ ಇಳುವರಿ ಬರ್ಬೋದು, ಭೂಮಿ ಕೂಡ ಫಲವತ್ತಾಗಿ ಉಳಿದು ಮುಂದೆ ನಮಗೆ ಒಳ್ಳೆ ಇಳುವರಿ ಕಾಣ್ಬೋದು.
ಹ್ಮ್ ಹ್ಮ್ ಹ್ಮ್
ಇರ್ಲಿದ್ದ ಯೂಸ್ ಮಾಡ್ಕೊಂತ ಹೋದಂಗಲ್ಲ.
ಹ್ಮ್
ಭೂಮಿ ಫರ್ಟಿಲೈಸರ್ ಇದ್ದ ಕುಗ್ಬೋದು, ಇದು ಕುಗ್ಲಾರ್ದಂಗ ಮುಂದೆ ಇಳುವರಿ ನಮಗೆ ಜಾಸ್ತಿ ಕಾಣೋ ಲಕ್ಷಣಗಳು ಕಾಣಕತ್ತೀವಿ ಈ ಭೂಮಿ.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಬಳಸಿದಲ್ಲಿದ್ದ ಭೂಮಿ ಬೆಳೆ ಬೆಳೆಗೆ ಡಿಫ್ರೆನ್ಸ್ ಮೇಲೆ ಒಳ್ಳೆ ಇಳುವರಿ ಕಾಣಕತ್ತಿ.
ಅದೇ ಅದೇ. ಈಗ ಹಿಂಗಿದೆಯಲ್ಲ ನಿಮಗೆ, ಇದು ಹೊಲ ನಿಗದ ಮೇಲೆ ನಿಮಗೆ ಗೊತ್ತಾಗುತ್ತಲ್ಲ ಎಷ್ಟು ಬರ್ಬೋದು ಅಂತ ನಿರೀಕ್ಷೆ ಇದ್ದೀರಿ ನೀವು?
ಇದು ಏನಿಲ್ಲ ಅಂದ್ರೆ 45ರಿಂದ 50 ಚೀಲ ತನಕ ಬರ್ಬೋದು ಸರ್, ಬರ್ಬೋದು ಒಂದು ಎಕರೆ.
ಬರ್ಬೋದು ಒಂದ್ ಎಕರೆಗೆ.
ಒಂದು ಎಕರೆಗೆ ಅಷ್ಟಂತ್ರ ಮಿನಿಮಮ್ ಐತಿ.
ಹ್ಮ್
ಈಗ ಮಾಮೂಲು ಆದ್ರೂ ನಾವು ಸ್ವಲ್ಪ ಅರ್ಧ ಹೊಲ ಕೆಮಿಕಲ್ ರಾಸಾಯನಿಕಲಿದ್ದು ಕೂಡ ಹಾಕಿವಲ್ಲ, ಅಷ್ಟಕ್ಕಷ್ಟು ಇಳುವರಿ ಭಾಳ ಕಾಣಕತ್ತಿಲ್ಲ.
ಹ್ಮ್
ಇದು ಬೇಸ್ ಕಾಣಕತ್ತೈತಿ, ಒಳ್ಳೆ ರಿಸಲ್ಟ್ ಐತಿ, ಒಳ್ಳೆ ಇಳುವರಿ ಬೇಸ್ ಕಾಣಕತ್ತೈತಿ.
ಹ್ಮ್ ಇಲ್ಲಿ ಗಂಗಾವತಿ ತಾಲೂಕು ರೈತ ಬಾಂಧವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ರೈತ ಬಾಂಧವರು ಎಲ್ಲರಿಗೂ ಭಾಳ ಖರ್ಚು ಕಡಿಮೆನಲ್ಲಿ ಹೆಚ್ಚಿನ ಇಳುವರಿ ಅಂದ್ರೆ ಇದ್ರಲ್ಲಿದ್ದ ಉಳಿತಾಯ ಮಾಸ್ಕಾರ್ ಕಂಪ್ನಿಲಿದ್ದ ಯೂಸ್ ಮಾಡ್ಲಿದ್ದ ಇಷ್ಟು ಯೂಸ್ ಮಾಡ್ರಿ ಅಂತ ನಾವು ಹೇಳಕತ್ತೀವಿ.
ಮಾಸ್ಕೇರ್ ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀರಿ. ಓಕೆ, thank you ರೀ.